ಇವತ್ತು ಲಕ್ಷ್ಮಮ್ಮನಿಗೆ ಹೆಣ್ಮಕ್ಳು ಬಂದು ನಿಂತು ಕಾರ್ಯ ಮಾಡ್ತಿರ್ಲ್ವ? ಗಂಡೇಕ್ಲಾಗಿದ್ರು ಹಿಂಗೆ ಮಾಡ್ತಿದ್ವಪ್ಪ ಅಂತೀರ್ ನೀವೆಲ್ಲ. ಆ ತಾಯಿ ನೋಡ್ಕೊಂಡಿಲ್ವಾ? ಅಳಿಯಂದ್ರು ಮೊಮ್ಮಕ್ಕಳು ಮಕ್ಕಳೆಲ್ಲ ಮಾಡ್ತಿಲ್ವಾ ಕಾರ್ಯಕ್ರಮ? ಯಾವುದೇ ಪುರುಷ ಆಗ್ಬೋದು, ಹೆಸರು ಮೊದಲು ಬರೋದಿಲ್ಲ, ಶ್ರೀಮತಿ ಅಂತ ಮೊದಲು ಬರ್ತದೆ, ಶ್ರೀಮತಿ, ಆಮೇಲೆ ಶ್ರೀ. ಏನೇ ಧರ್ಮ ಕಾರ್ಯ ಮಾಡ್ಬೋದು, ಧರ್ಮ ಪತ್ನಿ ಅಂತ ಬರ್ತದೆ ಹೆಸರು. ಆದ್ರೆ ಗಂಡಸಿಗೆ ಧರ್ಮಪತ್ನ ಅಂತೆಲ್ಲ, ಧರ್ಮರತ್ನಾಕರ ಅದು ಬೇರೆ. ಅಂದ್ರೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದು ಹೆಣ್ಣಿರುತ್ತೆ ಅಂತ ಒಂದು ಮಾತು. ಆದ್ರಿಂದ ಇನ್ಮೇಲಾದ್ರೂ ಸ್ವಲ್ಪ ಬುದ್ಧಿ ಕಲಿಯುವ, ಹೆಣ್ಣಾಗ್ಲಿ ಗಂಡಾಗ್ಲಿ ನಮ್ಮ ಮನೆಗೆ ಮಕ್ಕಳು ಅಂತ ಸಾಕುವ. ಏನ್ ಗಂಡು ಮಕ್ಳಿದ್ದವರೆಲ್ಲ ಏನ್ ಕೈ ತುಂಬ ಉಣ್ತಾ ಇಲ್ಲ. ಐದು ಜನ ಗಂಡು ಮಕ್ಳು ಒಬ್ಬ ಅಮ್ಮನಿಗೆ ಟೂರ್ ಮಾಡಿಸ್ತವ್ರೆ, ಟೂರ ಎರಡೆರಡು ತಿಂಗಳು ಒಬ್ಬೊಬ್ರು ಮನೆ ಅಂತೆ. ಮಾಡಿ ಒಂದಿನನೂ ಗ್ಯಾಪ್ ಇಲ್ಲ, ಬಟ್ಟೆ ಗಂಟು ಕಟ್ಕ ಒಯ್ತರ್ಬೇಕು ಅವಳು. ಅವಳು ಆಡ್ಕತ್ತಿದ್ಲ ಅಂತ ಊರವರೆಲ್ಲರೂ ನಂಗೆ ಐದು ಗಂಡವೇ ಐದು ಗಂಡವೇ ಅಂತ ಈಗ ನೋಡ್ಬೇಕು ಅವಳು ಹೋಗ್ತಾರವ, ಐದು ಗಂಡನ ಕತೆ ಹೆಂಗಾಗದೆ ಅಂತ. ಟಿಫಾನ್ ಕೆರೆ ಹಿಡ್ಕ ಒಯ್ತರ್ಬೇಕು ಮುನ್ ಮೊದಲು ಮನೆಗೆ, ಹೋಗು ಮೊದಲು ಮನೆಗೆ ಅಂತಾರೆ. ಸೊಸೆದೀರು ನಾನ್ಯಾಕೆ ನಾಲ್ಕು ದಿನ ಹೆಚ್ಚಾಗಿ ಸಾಕನೆ ಅಂತಾರೆ. ಅದೇ ಒಬ್ಬ ಹೆಣ್ಣು ಮಗಳಿಗೆ ಏನೇ ಆದ್ರೂ ಹೆಣ್ತನ ತಾಯಿ ನೋಡ್ಕೋಬೇಕು. ಅಲ್ಲೆಲ್ಲೋ ಇದ್ರು ದಿನಕ್ಕೆ ಮಗನ ಕೈಲಿ ಫೋನ್ ಮಾಡಿಸ್ತಾಳೆ, ಅವಂಗೆ ಫೋನ್ ಮಾಡ್ಲಾ, ಅಪ್ಪಂಗೆ ಫೋನ್ ಮಾಡ್ಲಾ, ಊಟ ಮಾಡಿದ್ನೆ ಕೇಳಲ್ಲ ಅಂತಾಳೆ ಹೆಣ್ಮಗಳ. ಆ ಭಾವನೆ ಬರಲ್ಲ ರೀ. ಒಬ್ಬ ಗಂಡು ಮಗ ಅಪ್ಪ ನೀನು ನನಗೇನು ಮಾಡಿದೆ ಅಂತ ಕೇಳ್ತಿರ್ತಾನೆ ಯಾವಾಗಲೂ. ಅದೇ ಒಬ್ಬ ಹೆಣ್ಮಗಳು ನಮ್ಮಪ್ಪ ಹೆಂಗವನೇ ಅಂತ ಯೋಚನೆ ಮಾಡ್ತಿರ್ತಾಳೆ ಹಲ್ವಾರು ಸಲ. ಎಲ್ಲೇ ಕೂತಿದ್ರು ತನ್ನ ಗಂಡನ ಮೇಲೆ ಸಿರಿ ಸಂಪತ್ತು ತುಂಬಿ ತುಳುಕ್ತಾ ಇದ್ರು, ತನ್ನ ತವರೂರು ಏನಾಯ್ತು ಅಂತ ಯೋಚಿಸುವಂತ ಬಹಳಷ್ಟು ಹೆಣ್ಮಕ್ಳು ಅವರೇ. ಕೆಲವ್ರು ಬದಲಾಗೋರು ಬಿಡ್ರಿ, ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಜನ ಸ್ವಲ್ಪ ಚೇಂಜ್ ಆಗ್ಬಿಟ್ಟವ್ರೆ. ಹೆಂಗಾರ ಹಾಳಾಗೋಗಿ ನನ್ನ ಆಸ್ತಿ ಪಾಲು ಕೊಡಿ ಅಂತ ಕೂತವ್ರೆ. ತವ್ರಿಗೆ ಬಾರೆ ತಂಗಿ ಅಂದ್ರೆ ಕೋರ್ಟು ಬಾರು ಅಣ್ಣ ಅಂತಾರೆ ಅವ್ರು ಬೇರೆ. ಈಗ ಇನ್ನವರೇ ಕೆಲವ್ರು ಪಾಪ ಅವ್ರಿಗೆ ತವರೂರ್ ಗ್ಯಾಪ್ನ ಬೆಳಕಾಯ್ತು ಅಂದ್ರೆ ಏನಾಯ್ತೋ, ನಮ್ಮ ಊಟ ಮಾಡಿದ್ಲೋ, ನಮ್ಮ ಅಪ್ಪ ಊಟ ಮಾಡಿದ್ಲೋ, ಅಥವಾ ನಮ್ಮ ನಮ್ಮತ್ತಿಗೆ ಬೋದ್ಲಂತೆ ಫೋನಲ್ಲಿ ಹೇಳ್ತಾ ಇರ್ತಾಳೆ, ಅವ್ವ ತಲೆ ಕೆಡ್ಸ್ಕೊಬೇಡ ಕಣವ್ವ, ಊಟ ಮಾಡವ್ವ, ಅಪ್ಪಂಗೆ ಊಟ ಇಕ್ಕವ್ವ, ಆರೋಗ್ಯ ನೋಡ್ಕೊಳ್ಳವ್ವ. ಎಷ್ಟು ಕಾಳಜಿ ಗೊತ್ತಾ ಎಷ್ಟೋ ಹೆಣ್ಮಕ್ಳಿಗೆ. ಅದಕ್ಕೆ ಆ ಹೆಣ್ಣುತನ ಅನ್ನೋದು ಬೇಕ್ರಿ. ತವ್ರೂರು ಬಿಟ್ಕೊಡಲ್ಲ, ತವ್ರೂರು ಬಿಟ್ಕೊಡಲ್ಲ ಅವರು. ಅಲ್ಲಿ ಗಂಡನ ಮೇಲೆ ಮೃಷ್ಟಾನ್ನ ತಿಂದ್ರು, ಅಪ್ಪನ ಮೇಲೆ ಅಂಬ್ಲಿ ತಿನ್ಕೊಂಡು ಹೋದ್ರು. ಏ ಅಲ್ಲಿ ವೈಭವ ಇಲ್ಲೆಲ್ಲಿ ಬಂದದ್ದು ಅಂತಾರೆ, ನಮ್ಮ ಅಪ್ಪನ ಮನೆ ವೈಭವ ಇಲ್ಲೆಲ್ಲಿ ಬರ್ತದೆ ಅಂತಾರೆ. ಅದಕ್ಕೆ ತವರೂರ ಹಿರಿಮೆ ಆಗ್ತಾಳೆ ಹೆಣ್ಮಗಳು. ಹಾಗೆ ಇರಬೇಕಿದ್ದು. ಬದಲಾವಣೆ ಏನೋ ಒಂದು ಸ್ವಲ್ಪ ಯಾವುದಕ್ಕೋ ವಿಚಾರಕ್ಕೆ ಆಗಿರ್ಬೋದೇನೋ. ಹಂಗಂದಾಕ್ಷಣಕ್ಕೆ ನಂಗೆ ತವರೂರೇ ಬೇಡ, ಅಪ್ಪನೆಡೆ ಕೈನೂ ಮುಗಿಯೋಲೆ, ನಾ ಧೂಪಾಕೋಕ್ಕೂ ಬರೋಲೆ ಅನ್ನೋದಲ್ಲ. ಏನು ಇಷ್ಟು ಮಾಡಿ ಏನು ಸಾಧಿಸೋದು? ತವ್ರಿಗೂ ಬರೋದಿಲ್ಲ, ಅಲ್ಲೂ ಏನು ಇರೋದಿಲ್ಲ, ಶಾಶ್ವತ ಒಂದಿನ ಹೋಗ್ಬೇಕಾಗ್ತದೆ. ಅದಕ್ಕೆ ಒಬ್ಬ ಕವಿಗಳು ಹೇಳ್ತಾರೆ, ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬ್ಯಾಡ. ಹೆಣ್ಣು ಗಂಡಿನ ಗುಣವಾ ಏಳುವೆ, ಆಲಿಸಿ ಕೇಳುವ ಮಗಳೇ, ಕೇಳಿ ತಿಳಿಯುವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತೋಳ ಕಷ್ಟ ಸುಖವ ಕೇಳಲು, ಅಪ್ಪನ ಮನಕ್ಕೆ ನೆಮ್ಮದಿ ನೀಡಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿಯ ಬೆಳಗಿಸಿ, ತಣ್ಣಗಿರಲಿ ನನ್ನ ತವರೆಂದು ಬಣ್ಣಿಸಿ ಆಡುವಳು ಆ ಹೆಣ್ಣು ಮಗಳು, ಬಣ್ಣಿಸಿ ಆಡುವಳು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ಹೆಣ್ಣಿಲ್ಲದವರಿಗೆ ಪುಣ್ಯವೇ ಇಲ್ಲ, ಹೆಣ್ಣು ತವರಿನ ಕಣ್ಣು ಕಾಣುವ. ಹೆಣ್ಣಿಲ್ಲದವರಿಗೆ ಪುಣ್ಯವೇ ಇಲ್ಲ, ಹೆಣ್ಣು ತವರಿನ ಕಣ್ಣು ಕಾಣುವ. ಹೆಣ್ಣು ಹುಟ್ಟಿತೆಂದು ಕಣ್ಣೀರ ಇಡಬ್ಯಾಡ, ಗಂಡು ಹುಟ್ಟಿತೆಂದು ಗತ್ತಿನಿಂದ ತಿರುಗಬೇಡ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಗಂಡು ಮಕ್ಕಳೇ ಗತಿಯೆಂದು ಸಾಕಿ ಗಂಟಿಗಾಗಿ ಗುದ್ದಾಡುತ್ತಿಹರು. ಗಂಡು ಮಕ್ಕಳೇ ಗತಿಯೆಂದು ಸಾಕಿ ಗಂಟಿಗಾಗಿ ಗುದ್ದಾಡುತ್ತಿಹರು. ಬಂದು ಬಳಗದ ಎದುರಲ್ಲಿ ಎತ್ತೋರ ಮಾನ ಕಳೆವರವ್ವ, ಮಕ್ಕಳು ಮಾನ ಕಳೆವರವ್ವ. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತು ಸಾಕಿದ ಎತ್ತವರನ್ನು ತುತ್ತ ಕೊಡದೆ ಬೀದಿಗಿಟ್ಟರು. ಎತ್ತು ಸಾಕಿದ ಅಪ್ಪ ಅವ್ವಗೆ ತುತ್ತ ಕೊಡದೆ ಬೀದಿಗಿಟ್ಟರು. ಅನಾಥರಂತೆ ಅಪ್ಪ ಅವ್ವ ನಡುಬೀದಿಯಲ್ಲಿ ಜೀವ ಬಿಟ್ಟರು. ಹೆಣ್ಣು ಇರಲವ್ವ ಮನೆಗೊಂದು ಹೆಣ್ಣಿರಬೇಕವ್ವ.
ತಾಯಿ ಸತ್ತ ಸುದ್ದಿ ಕೇಳುವ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ಅವ್ವ ಸತ್ತ ಸುದ್ದಿ ಕೇಳುವ ಮಗಳು ತಾನೆತ್ತ ಮಕ್ಕಳ ಮರೆತು ಬರುವಳು. ಎತ್ತು ಬಿತ್ತು ಬೀದಿಯ ಒಳಗೆ ಅವ್ವ ಎನ್ನುತ್ತಾ ಬರುತ್ತಾಳೆ ನೋಡು. ಅವ್ವ ಅವ್ವ ಅವ್ವ, ನಿನ್ನ ಮಗಳು ಬಂದಿಯುವ್ವ, ಕಣ್ಣ ತೆರೆಯುವ, ಒಮ್ಮೆ ಮಾತಾಡು ನನ್ನವ್ವ. ಹೆಣ್ಣು ಇರಲವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಎತ್ತ ತಾಯಿಗೆ ನೆಮ್ಮದಿ ನೀಡಲು, ಎತ್ತ ಅಪ್ಪನ ಕಣ್ಣೀರ ಒರೆಸಲು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆಣ್ಣು ಇರಲವ್ವ, ಮನೆಗೊಂದು ಹೆಣ್ಣಿರಬೇಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಲಕ್ಷ್ಮಮ್ಮನಂತ ಹೆಣ್ಣಿರಬೇಕವ್ವ. ಅವ್ವ.
ಗುರುವಿನ ಸಾಕ್ಷಾತ್ಕಾರ ಒಂದು ಇರಬೇಕು ಅಂತ ಹೇಳ್ತಾರೆ. ಹರ ಮುನಿಯಲ್ಲಿ ಗುರು ಜಯಿಸಬಲ್ಲ, ಗುರು ಮುನಿದಡೆ ಮುಮ್ಮೂರ್ತಿಗಳಿಂದಲೂ ಸಾಧ್ಯವಿಲ್ಲ ಅಂತ. ಒಂದು ವೇಳೆ ಈಶ್ವರ ಮುನ್ಸ್ಕೊಬಿಟ್ರು ಕೂಡ ಗುರುಬಲದಿಂದ ಸರ್ ಮಾಡ್ಬೋದು. ಗುರು ಏನಾರ ಮುನ್ಸ್ಕೊಬಿಟ್ರೆ ತ್ರಿಮೂರ್ತಿಗಳೆಲ್ಲರೂ ಕೂಡ ಸೇರ್ಕೊಂಡ್ರು ಕೂಡ ಅವನನ್ನು ಸರ್ ಮಾಡೋಕ್ಕಾಗಲ್ಲವಂತೆ. ಅದಕ್ಕೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುದು. ಆದಿ ಅಂತ್ಯಕ್ಕೆಲ್ಲವೂ ಕೂಡ ಗುರುವೇ ದೊಡ್ಡವನು. ಇಂಥ ಗುರುವನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿರ್ತಕ್ಕಂಥ ಈ ಪುಣ್ಯ ದಿವಸದಲ್ಲಿ ಭಗವಂತ ಅವರಿಗೆ ಮೋಕ್ಷವನ್ನ, ಸದ್ಗತಿಯನ್ನ, ಮುಕ್ತಿಯನ್ನ ಕೊಟ್ಟು ಕಾಪಾಡಲಿ ನಮ್ಮ ಗುರುಗಳಿಗೆ ಅಂತ ನಾವೆಲ್ಲರೂ ಕೂಡ ಬಯಸ್ತಾ, ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಲ್ಲಿ ಬರ್ತಕ್ಕಂಥ ಕುಮಾರನಪುರ ಗ್ರಾಮದಲ್ಲಿ ಇವತ್ತು ನಮ್ಮ ಮಂಜಣ್ಣನಿಗೋಸ್ಕರವಾಗಿ ಇವತ್ತು ಭೂಕೈಲಾಸ ಕಥೆಯನ್ನು ನಾವು ಇವತ್ತು ಅವ್ರಿಗೋಸ್ಕರವಾಗಿ ಸಮರ್ಪಿಸಿದ್ದೇವೆ. ಈ ಭೂಕೈಲಾಸ ಕಥೆ ಮಾಡಿಸ್ಕೊಂಡಂತ ಈ ಪುಣ್ಯಾತ್ಮರಿಗೂ ಕೂಡ ಸ್ವರ್ಗವನ್ನ, ವೈಕುಂಠವನ್ನ ನೀಡ್ಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ, ಈ ಭೂಕೈಲಾಸ ಕಥೆಯಲ್ಲಿ ನೋಡಿ, ತಾಯಿ ಆಗಿರ್ತಕ್ಕಂಥವಳು ಭಕ್ತಿಯಿಂದ ಪೂಜೆ ಮಾಡ್ತಿರ್ಬೇಕಾದ್ರೆ ದೇವತೆಗಳೆಲ್ಲ ಬಂದು ಹೊಟ್ಟೆ ಕಿಚ್ಚಿನಿಂದ ಲಿಂಗ ಪ್ರಸಾದಗಳನ್ನ ಭಂಗ ಮಾಡಿರ್ಬೇಕಾದ್ರೆ ಕೈಕಸಾದೇವಿ ನನ್ನ ಪೂಜೆ ಭಂಗವಾಯಿತು ಅಂದ್ರೆ ನನ್ನ ಮಗನಿಗೇನೋ ಗಂಡಾಂತರ ಕಾದಿದೆ ಅಂತ ಅರಮನೆಯ ಒಂದು ಮೂಲೆಯಲ್ಲಿ ಬಂದು ಉಪವಾಸ ವ್ರತವನ್ನು ಮಾಡ್ತಿದ್ದಾಳೆ. ತಾಯಿ ಮಕ್ಕಳ ಬಾಂಧವ್ಯವೇನು ನೋಡಿ. ದಿಗ್ವಿಜಯಕ್ಕೆ ಆ ಕಡೆ ಹೋಗಿದ್ನಲ್ಲ ರಾವಣ, ತಾಯಿ ದಿಗ್ವಿಜಯದಿಂದ ಬರ್ತಾ ಇದ್ದಾನೆ ರಾವಣ. ರಾವಣ ಬಂದ ಅಂತ ಶಬ್ದವನ್ನು ಕೇಳಿದ ಕೂಡಲೇ ಡಮರುಗ ಕುಂಬನಾದ ತಮಟೆಗಳೆಲ್ಲವೂ ಕೂಡ ಡಮ ಡಮನೆ ಮುಳುಗುತ್ತಿರಬೇಕಾದ್ರೆ ರಾವಣೇಶ್ವರ ಬಂದ, ರಾವಣ ಬಂದ. ರಾವಣ ಬಂದು ಕೆಳಗಿಳಿದ ಕೂಡಲೇ ಮೊದಲು ಏನ್ ಕೇಳ್ದ? ಸಖಿಯರೇ, ನನ್ನಮ್ಮನನ್ನು ನೋಡಿ ಎಷ್ಟೋ ದಿವಸಗಳಾಯ್ತು, ನನ್ನಮ್ಮ ಹೀಗಿದ್ದಾಳೆ, ದಯಮಾಡಿ ತಿಳಿಸಿ. ಅಪ್ಪ ಈಗ್ಲಾರು ಬಂದ್ರಲ್ಲ, ಬೇಗ ಹೋಗಿ ನಿಮ್ಮ ತಾಯಿಗೆ ಮುಖ ತೋರಿಸಿ, ಈಗಲೂ ಇನ್ನೊಂದು ಗಳಿಗೆ ಪ್ರಾಣ ಬಿಡುವಂತ ಸ್ಥಿತಿಗೆ ತಲುಪಿಟ್ಟಿದ್ದಾರೆ. ಏನು ನನ್ನಮ್ಮ, ಅಮ್ಮ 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 ಅಂತ ಒಂದು ಸಾರಿ ಗರ್ಜನೆ ಮಾಡಿದ ಕೂಡಲೇ ಇಪ್ಪತ್ತೊಂದು ದಿವಸಗಳ ಕಾಲ ಒಂದು ಗೂಟಕ್ಕೆ ಉದ್ಧರಣೆಯ ತೀರ್ಥವನ್ನು ಸ್ವೀಕರಿಸಿ ಮಲಗಿದಂತ ಆ ಕೈಕಸಾದೇವಿ ಮಗನ ಶಬ್ದವನ್ನ ಬಿದ್ದ ಕೂಡಲೇ ಎತ್ತು ಕೂತ್ಕೊಂಡ್ಲಂತೆ. ಏನೋ ಒಂದು ಶಕ್ತಿ ಬಂದಂಗಾಯ್ತು ಅವಳಿಗೆ. ರಾವಣ ಬರಬರನೆ ಬಂದವನು, ಅಮ್ಮ ನಿನ್ನ ಮಗನಾಗಿರ್ತಕ್ಕಂಥ ರಾವಣ ಚತುರ್ದಶ ಭುವನಗಳಲ್ಲಿ ಕೀರ್ತಿಯನ್ನು ಪಡೆಯತಕ್ಕಂಥ ದಿಗ್ವಿಜಯದಲ್ಲಿ ಜಯವನ್ನು ಸಾಧಿಸಿ ವಿಜಯದೇವಿ ಸೆರೆಗಿಡಿದು ಹೇಳತಂದಿದ್ದಾನೆ ಅಮ್ಮ, ಇಷ್ಟಕ್ಕೆಲ್ಲವೂ ಕೂಡ ನಿನ್ನ ಆಶೀರ್ವಾದವೇ ತಾಯಿ ಅಂತ ತಾಯಿಯ ಪಾದಗಳಿಗೆ ಬಂದು ಬಿದ್ದ. ಚೆನ್ನಾಗಿರೋ ಮಗನೇ ಅಂತ ಹೇಳೋದಕ್ಕೂ ಕೂಡ ಅವಳು ನಾಲಿಗೆ ಬರ್ತಾ ಇಲ್ಲ. ಕಣ್ಣನ್ನು ಮುಚ್ಚಿ ಮನಸ್ಸಿನೊಳಗೆ ನೂರು ಕಾಲ ಚೆನ್ನಾಗಿ ಬಾಳು ಕಂದ ಅಂತ ಆಶೀರ್ವಾದ ಮಾಡಿದ್ಲು. ಆಗ ಕಣ್ಣಲ್ಲಿ ತುಂಬಿದಂತ ಎರಡು ತೊಟ್ಟು ಕಣ್ಣೀರಿನಲ್ಲಿ ರಾವಣನ ಕರಗಳ ಮೇಲೆ ಬತ್ತು. ಯಾಕಂದ್ರೆ ಸಂತೋಷಕ್ಕೆ ಬರ್ತಕ್ಕಂಥ ಕಣ್ಣೀರು ಕಣ್ಣಿನಂಚಿನಿಂದ ಉದುರುತ್ತಂತೆ. ಇದಕ್ಕೆ ಆನಂದ ಬಾಷ್ಪ ಅಂತ ಹೇಳ್ತಾರೆ, ತಣ್ಣಗಿರುತ್ತೆ ಇದು. ದುಃಖಕ್ಕೆ ಬರ್ತಕ್ಕಂಥ ಕಣ್ಣೀರು ಅಂತರಾತ್ಮದಿಂದ ದುಃಖಿಸ್ಕೊ ಬರುತ್ತಂತೆ, ಇದು ಬಿಸಿಯಾಗಿರುತ್ತಂತೆ. ಆ ಬಿಸಿಯಾದ ಕಣ್ಣೀರು ರಾವಣನ ಕರಗಳ ಮೇಲೆ ಬಿದ್ದ ಕೂಡಲೇ ರಾವಣ ಕೆರಳಿದ, ಮಾತಾ ನಿನ್ನ ಕಣ್ಣಲ್ಲಿ ನೀರು, ಆವತಾಪದಿನೊಂದು ಕಣ್ಣೀರ ಕೆರೆವೆಯೇ ಮಾತಾ, ಆವತಾಪದಿನೊಂದು ಕಣ್ಣೀರ ಕೆರೆವೆಯೇ ಮಾತಾ, ದಶಕಂಠನ ಜನನಿ ನೀನು ಕಂಪನಿಯ ಕರೆವುದೇ, ಆರು ನಿನ್ನ ಮನವ ನೋಯಿಸಿದ ಘಾತುಕರು ಪಿಡಿದವರ ಎಳತರುವೆ ಅಮ್ಮ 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 ಅಮ್ಮ, ನಿನ್ನ ಕಣ್ಣೀರಿಗೆ ಕಾರಣವೇನು ಅಂತ ಹೇಳು ಮಾತ. ಅದು ಯಾರೇ ಆಗಿರ್ಲಿ, ಇಂದ್ರನಾಗಲಿ, ಚಂದ್ರನಾಗಲಿ, ಅವಿತ ಬ್ರಹ್ಮಾಂಡ ಭೂಷಿತನಾಗಿರ್ಲಿ, ಮಲ್ಲರ ಮಲ್ಲ ತ್ರಿಭುವನ ಮಲ್ಲ ಜಗದೇಕ ವೀರನಾಗಿರ್ಲಿ, ಆವನ ಎಳತಂದವನ ಮಸ್ತಕವನ್ನೆಲ್ಲ ಸೀಳು ಬಿಡ್ತೇನೆ. ಹೇಳು ಮಾತ, ನಿನ್ಗೆ ಕಾರಣವೇ ಯಾರು ಅಂತ ಹೇಳು ಕಂದ. ನನ್ನ ಕಣ್ಣೀರಿಗೆ ಕಾರಣವೇನು ಅಂತ ಹೇಳಲಿ ಕಂದ. ನೀನತ್ತ ಕಡೆ ದಿಗ್ವಿಜಯಕ್ಕೆ ಹೋದ ಮೇಲೆ ನಿನಗೆ ಒಳ್ಳೇದಾಗ್ಲಿ ಅಂತ ನಾನು ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿದ್ದೆ ಕಣು. ಆ ಲಿಂಗ ಪೂಜೆ ಶಿವನಿಗೆ ಇಷ್ಟವಾಗ್ಲಿಲ್ವ ಏನೋ ಗೊತ್ತಿಲ್ಲ, ಆದ್ರೆ ಸಮುದ್ರದಲ್ಲಿ ದೊಡ್ಡದಾದ ಅಲೆ ಎದ್ದುಬಿಟ್ಟು ಲಿಂಗ ಪ್ರಸಾದಗಳೆಲ್ಲ ಕೊಚ್ಚಿ ಹೋಯಿತು ಕಂದ. ಪೂಜೆ ಭಂಗವಾಯಿತು ಅಂದ್ರಲ್ಲಿ ನಿನಗೇನು ಗಂಡಾಂತರ ಕಾದಿದೆ ಅಂತ ಅವತ್ತಿನಿಂದ ಇವತ್ತಿನ ಪರಿಯಾಗಿ ಒಂದು ಗೂಟಕ್ಕೂ ಉದ್ಧರಣೆಯ ತೀರ್ಥವನ್ನು ಸ್ವೀಕರಿಸದ ನಾನು ನಿನಗೋಸ್ಕರ ಉಪವಾಸ ವ್ರತವನ್ನು ಮಾಡ್ತಿದ್ದೆ ಕಂದ. ಏನಂದೆ ಮಾತಾ, ಸಮುದ್ರ ತೀರದಲ್ಲಿ ಪೂಜೆ ಮಾಡ್ತಿರ್ಬೇಕಾದ್ರೆ ನಿನಗೆ ಸಾಕಾರ ಕೊಡಬೇಕಾದ ಸಮುದ್ರಾಜ ನಿನ್ನ ಲಿಂಗ ಪ್ರಸಾದಗಳೆಲ್ಲ ಕೊಚ್ಚು ಹೋದನೆ, ಆವನಿಗೆ ಎಷ್ಟು ಸೊಕ್ಕು, ನಾನು ಮಂದಾಯ್ತಲ್ಲ ಬಿಡು ಮಾತಾ. ಈಗ ಅವನ ಒಟ್ಲ ಸ್ಫೂರ್ತಿನಿ ಅಂತ ಗಾದೆ ಎತ್ಕೊಂಡು ಹೊಟ್ಟೆ ಬುಟ್ಟ ಹೊಡೆಯೋದಕ್ಕೆ ಹೋದವನು ಅರ್ಧದಿಂದ ಅನುಮಾನದಿಂದ ಹಿಂದಕ್ಕೆ ಬಂದ. ಮಾತಾ, ಮಾತಿನ ಬರದಲ್ಲಿ ಮರ್ತಿದ್ದೆ. ಹಾಗಾದ್ರೆ ನೀನು ಸಮುದ್ರ ತೀರದಲ್ಲಿ ಪೂಜೆ ಮಾಡ್ತಿದ್ದೆ ಅಂತ ಹೇಳದಲ್ಲ, ಯಾವ ಪೂಜೆ ಮಾಡ್ತಿದ್ದೆ? ಯಾವ ಪೂಜೆ ಮಾಡ್ತಿದ್ದವಳು? ಇತ್ತ ಇತ್ತ ಗಮನ ಕೊಡಿ.
ಅಯ್ಯಯ್ಯ,
ಸುಮ್ಮನೆ ಕೂತ್ಕೊಂಡ್ರೆ ಚಂದಾಗದ. ಅವಳು ಸಮುದ್ರ ತೀರದಲ್ಲಿ ಯಾವ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಿದ್ದವಳು?
ಇನ್ನ ಸಕ್ಕ ಎಂ ಸಣ್ಣ ಲಿಂಗ
ಅವತ್ತಿನ ಕಾಲದಲ್ಲಿ ಯಾವ ಸೆಟ್ಟಿದ್ದು ಸುಮ್ ಕೂತ್ ಕಳಿಸ್ಪುನ.
ಇರ್ಲಿಲ್ವಾ?
ಏಯ್ ಪೇಚೇನ ಚಂದಾಗೆ ನೀವೇಳೆ. ಹಾ ನೋಡದೆ ಕೇಳ, ಮರಳ ಲಿಂಗ ಎಂ ಸೆಂಡ್ ಅಂತ ಕೂತ್ಕಸ್ಪುನ. ಏ ಮರಳಲಿಂಗ ಅಂದ ಕೂಡಲೇ ರಾವಣನಕ್ಕ ಮಾತಾ, ನಿನಗೇನು ಕಮ್ಮಿ ಆಗಿದೆ ಅಂತ ಹೋಗಿ ನೀನು ಮರಳಲಿಂಗ ಇಟ್ಟು ಪೂಜೆ ಮಾಡ್ತಿದ್ದೆ ಮಾತಾ. ಕಂದ, ಲಿಂಗ ಪೂಜೆ ಮರಳು ಲಿಂಗವಾದ್ರೆ ನೀವು, ಸ್ಫಟಿಕ ಲಿಂಗವಾದ್ರೆ ನೀವು, ಲಿಂಗ ಪೂಜೆ ಎಲ್ಲ ಒಂದೇ ತಾನೇ, ಲಿಂಗ ಪೂಜೆ ಎಲ್ಲ ಒಂದೇ ಮಾತಾ. ಆದ್ರೆ ನೀನು ರಾವಣನ ತಾಯಿ, ಘನತೆಗೆ ತಕ್ಕ ಪೂಜೆಯನ್ನು ಮಾಡಬೇಕಾಗಿತ್ತು. ಘನತೆಗೆ ತಕ್ಕ ಪೂಜೆ ಏನು ನಿನ್ನ ಘನತೆ ಹೇಳ್ತೀನಿ ಕಾಳೆ ಮಾತಾ. ನಿನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಬೇಕೆಂದಾಗ ಬಂದು ಗಾಳಿಯನ್ನು ವಹಿಸುವವನೇ ವಾಯುದೇವ. ನಿನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಬೇಕೆಂದಾಗ ಬಂದು ಬೆಂಕಿಯನ್ನು ಉರಿಸುವವನೇ ಅಗ್ನೇಶ್ವರ.
ನಿನ್ನ ಮಗನಾಗಿರ್ತಕ್ಕಂಥ ರಾವಣನ ಆಸ್ಥಾನಕ್ಕೆ ಬಂದು ಪುರಾಣ ಪಂಚಾಂಗವನ್ನು ಓದಿ ಬರೀತಕ್ಕಂಥವನೇ ಚತುರ್ಮುಖ ಬ್ರಹ್ಮ. ರಂಭ ಊರ್ವಶಿ ತಿಲೋತ್ತಮರೆಲ್ಲರೂ ಕೂಡ ನಿನ್ನ ಸೇವೆಯನ್ನು ಮಾಡ್ತಕ್ಕಂಥ ದಾಸಾನುದಾಸಿಗಳು. ನಮ್ಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಪೇಕ್ಷ ರಾಹುವೇ ಕೇತುವೇ ನಮಃ ಎಂಬತಕ್ಕಂಥ ಒಂಬತ್ತು ನವಗ್ರಹಗಳೇ ನಿನ್ನ ಮಗನಾಗಿರ್ತಕ್ಕಂಥ ಸಿಂಹಾಸನದ ಪಾದದ ಮೆಟ್ಲುಗಳು. ನವಗ್ರಹಗಳನ್ನು ಸಿಂಹಾಸನದ ಪಾದದ ಮೆಟ್ಲುಗಳನ್ನೇ ತಿರುಗಾಡುವಂತ ಈ ರಾವಣನ ತಾಯಿ ಕೇವಲ ಮರಳಲ್ಲಿಂಗ ಇಟ್ಟು ಪೂಜೆ ಮಾಡಿದ್ರೆ ಕೊಚ್ಕೊಂಡು ಹೋಗದೆ ನೀನು ಮಾಡ್ತಾನೆ ಮಾತಾ. ಹಾಗಾದ್ರೆ ನಾನು ಇನ್ಯಾವ ಪೂಜೆ ಮಾಡ್ಲು? ನೀನು ಪೂಜೆ ಮಾಡುವುದಾದ್ರೆ ನನಗಬೆಯ ಕೊಡು ಮಾತಾ. ಸರಿಯಾದ ಲಿಂಗವನ್ನು ತರಿಸಿ ನಾನು ನಿನ್ನ ಕೈಯಾರ ಪೂಜೆ ಮಾಡಿಸ್ತೀನಿ. ಸರಿಯಾದ ಲಿಂಗ ಯಾವ ಲಿಂಗ ತರಿಸ್ತೀವೋ ಹೇಳ್ತೀನಿ ಕೇಳು ಮಾತಾ. ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ, ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ, ಹರನ ವರ ಬಲವ ಪಡೆದು ತರುವೆನ ಆತ್ಮಲಿಂಗ. ಅಮ್ಮ ಹರನ ವರ ಬಲವ ಪಡೆದು ತರೆಯೊಳಗೆ ತರುವೆನ ಆತ್ಮಲಿಂಗ, ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ.
ಒಲಿತು ಮಾಡುವಂತ ಸಾಂಗ್
ಆಗ್ಬೋದು. ಹೆಸರು ಸೋಮು ಅವರು ಕೂಡ ಈ ಕಾರ್ಯಕ್ರಮ ಹಚ್ಚಿ ನೂರೊಂದು ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಭಗವಂತ ಅವ್ರಿಗೂ ಕೂಡ ಒಳ್ಳೇದು ಮಾಡ್ಲಿ. ಅವ್ರಿಗೂ ಈ ವರ್ಷ ಕಂಕಣ ಬಲ ಕೂಡ ಬರ್ಲಿ. ಇನ್ನೂ ದೊಡ್ಡವರು ಇದಾರ, ಇಬ್ರಿಗೂ ಬರ್ಲಿ ಬಿಡಿ. ಅದಕ್ಕ ಇಬ್ರಿಗೂ ಮದುವೆ ಅಲ್ಲಿ ಅದಕ್ಕ. ಭಗವಂತನ ಸಾಕ್ಷಾತ್ಕಾರ ನೋಡಿ ರಾವಣ ಹೇಳ್ತಾನೆ, ಮಾತಾ ಹರಣಾತ್ಮಲಿಂಗವನ್ನ ತರಿಸಿ ನಿನ್ನ ಕೈಯಾರೆ ಪೂಜೆ ಮಾಡಿಸ್ತೀನಿ. ಮಾತಾ ಏನಂತೆ ಮಗನೇ, ಆತ್ಮಲಿಂಗವನ್ನ ತರಿಸಿ ನಿನ್ನ ಕೈಯಾರೆ ಪೂಜೆ ಮಾಡಿಸ್ತೀಯ. ಈ ಕೆಲಸ ನೀನಾದ್ರೂ ಮಾಡಿಬಿಟ್ರೆ ನಿನ್ನಂತ ಮಗನನ್ನ ಎತ್ತದ್ದಕ್ಕೂ ಕೂಡ ನನ್ನ ಜನ್ಮ ಸಾರ್ಥಕ ಕಂದ. ಹೋಗಿ ಬಾ, ಹೋಗಿ ಬಾ ಕಂದ ಅಂತ ತಾಯಿ ಆಗಿರ್ತಕ್ಕಂಥವಳು ಆಶೀರ್ವಾದ ಮಾಡಿ ಕಳಿಸ್ತಿರ್ಬೇಕಾದ್ರೆ ಈ ಸಂದರ್ಭದಲ್ಲಿ ಒಂದು ಒಳ್ಳೆಯ ತತ್ವಗೀತೆಯನ್ನು ಕೇಳಿಕೊಂಡಿದ್ದಾರೆ. ಆ ಗೀತೆಯನ್ನು ಆಡ್ತಾ ಮುಂದಿನ ಕಾರ್ಯಕ್ರಮ ಮುಂದಿನ ಬಾಕಿ ಬರೋಣ. ಇನ್ನು ಆಡ್ಲಿಲ್ಲ ಅಂದ್ರೆ ನಿನ್ ಬೈಕತ್ತಾರ, ದುಡ್ಡು ಕೊಟ್ರು ಆಡ್ನಿಲ್ಲ ಕೈಯಾವ ಅಂತ. ಹಾ ಲಾಸ್ಟ್ಲಿ ಎಲ್ಲರೂ ಇಟ್ಕೊಂಡು ಸುಂಗಿರಿ ಈ ಗೀತೆನ ಆಡ್ತಾ. ಯಾಕಂದ್ರೆ ಮನುಷ್ಯನ ಜೀವನದ ಯಾವುದೂ ಅಲ್ಲ ಅಂತ ಹೇಳ್ತಾರೆ ನೋಡಿ. ಉಟ್ಟ ಬಟ್ಟೆನೂ ಕೂಡ ಇಲ್ಲೇ ಬಿಟ್ಟು ಹೋಗ್ತಕ್ಕಂಥ ಮನುಷ್ಯನ ಸಂಗಡ ಬರ್ತಕ್ಕಂಥದ್ದು ನಾವು ಗಳಿಸಿಟ್ಟಿರ್ತಕ್ಕಂಥ ಪುಣ್ಯ ಒಂದೇ. ಯಾಕಂದ್ರೆ ಮನುಷ್ಯ ಹುಟ್ಟಿದ್ರು ಕೂಡ ಸೂತ್ಕ, ಸತ್ರು ಕೂಡ ಸೂತ್ಕ. ಇದೇನ್ ಸ್ವಾಮಿ, ಹುಟ್ಟಿದ್ರು ಕೂಡ ಸೂತ್ಕ, ಸತ್ರು ಕೂಡ ಸೂತ್ಕ ಅಂದ್ರೆ ಒಂದು ಮಗು ಹುಟ್ಟು ಅಂದ್ರೆ ಮನು ಮನೆಯಲ್ಲಿ ಬಳಕೆ ತಗೋಬೇಕು ಅಂತಾರೆ. ಏ ಅವ್ರ ಮನೇಲಿ ಮಗು ಆಗಿದೆ ಅಂತೆ, ಯಾರು ಕೂಡ ದೇವಸ್ಥಾನಕ್ಕೆ ಹೋಗಂಗಿಲ್ವಂತೆ, ಅಣ್ಣ ತಂದೆ ಯಾರು ಹೋಗಂಗಿಲ್ವಂತೆ. ಅಲ್ಲಿಗೆ ಎಲ್ರಿಗೂ ಕೂಡ ಸೂತ್ಕ ಆಯ್ತು. ಅಲ್ಲಿಗೆ ಒಂದು ಮಗು ಹುಟ್ಟಿದ್ರು ಕೂಡ ಸೂತ್ಕ, ಒಬ್ಬ ಮನುಷ್ಯ ಸತ್ರು ಕೂಡ ಸೂತ್ಕ.
ಹನ್ನೆರಡು ದಿವಸದೊಳಗಾಗಿ ಅವನ ಮನೆಯಲ್ಲಿರ್ತಕ್ಕಂಥ ಮೈಲಿಗೆ ಬಟ್ಟೆನೆಲ್ಲವೂ ಕೂಡ ಮಡಿ ಮಾಡಿ ಹನ್ನೆರಡು ದಿವಸದೊಳಗಾಗಿ ಮನೆಗೆ ಸುಣ್ಣ ಬಣ್ಣ ಬಡಿದು ಹನ್ನೆರಡು ದಿವಸದೊಳಗಾಗಿ ಋಣನೇ ಕಳೆದು ಬಿಡ್ತೀವಿ. ಅಲ್ಲಿಗೆ ಯಾವುದು ನಮ್ಮದು ಬಂದಂಗಾಯ್ತು? ಏನೂ ಬರಲಿಲ್ಲ. ಬರೀ ಆರಡಿ ಮೂರಡಿ ಮಾತ್ರ ಮನುಷ್ಯನದು, ಅದು ಅವನದಲ್ಲ, ಇನ್ನೊಬ್ಬನ್ ತಂದು ಹಾಕ್ತಾರೆ. ಅಲ್ಲಿಗೆ ಏನ್ ಬಂದಂಗಾಯ್ತು? ಯಾವುದು ನಮ್ಮ ಸಂಗಡ ಬರಲಿಲ್ಲ. ಇರುವ ತನಕ ಬದುಕ್ತಾನೆ. ನಾನು, ನನ್ನದು, ಹೆಂಡತಿ, ಮಕ್ಕಳು, ಬಂಧು ಬಳಗ, ಸಿರಿ ಸಂಪತ್ತು, ಹಣ, ಐಶ್ವರ್ಯಗಳೆಲ್ಲವೂ ಕೂಡ ಇರುವ ತನಕ. ಸತ್ ಮೇಲೆ ಹಣನು ತಕೊಂಡು ಹೋಗಲ್ಲ, ಹೆಂಡತಿ ಮಕ್ಕಳು ಬಂಧು ಬಳಗನು ತಕೊಂಡು ಹೋಗಲ್ಲ, ಉಟ್ಟ ಬಟ್ಟೆನೇ ತಕೊಂಡು ಹೋಗಲ್ಲ, ಉಡ್ದಾರನು ಬಿಡಲ್ಲ, ಅದನ್ನು ಕೂಡ ಕತ್ತರಿಸ್ ಕಳಿಸ್ತಾರೆ. ಅಲ್ಲಿಗೆ ಏನ್ ಬಂದಂಗಾಯ್ತು? ಏನೂ ಇಲ್ಲ. ಅದೇ ಗೀತೆ ಅರ್ಥ ನೋಡಿ. ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ. ಹೇಗೆ ಅಂದ್ರೆ ಉಸಿರು ಇರುವ ತನಕ ಹೆಸರು, ಉಸಿರು ನಿಂತ ಮೇಲೆ ಆ ಎಣಕ್ಕೆ ಬೆಲೆ ಇಲ್ಲ. ಎಣ ಅನ್ನುತ್ತಾರ, ಮಣ್ಣಾಗ ಉರುಳುತ್ತಾರ, ಚಚ್ಚ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀನಿರಲು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀನಿರಲು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ. ಎಣ ಅನ್ನುತ್ತಾರ, ಉಳುತ್ತಾರ, ಚಚ್ಚ ಕಟ್ಟುತ್ತಾರ, ನಿನ್ನ ಸುಟ್ಟುವಾಕಾರ. ಒಳಿತು ಮಾಡ ಮನುಷ್ಯ, ನೀನಿರುವುದು ಮೂರು ದಿವಸ. ಏ ಒಳಿತು ಮಾಡ ಮನುಷ್ಯ, ನೀನಿರುವುದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು. ದ್ವೇಷವೆಂಬ ನೀನು ಸುಸುರು ಹಾಕಬೇಕು, ದ್ವೇಷವೆಂಬ ಕಲ್ಲೇ ನೀನು ಸುಸುರು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸಸರ ಮ್ಯಾನು ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ಯಾರು ಹೋಗಬೇಕು ನಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ ನಿನ್ನ ಬರಲು, ಹೇ ಒಳಿತು ಮಾಡು ಮನುಷ್ಯ ನೀನಿರದು ಮೂರು ದಿವಸ. ಹೇ ಒಳಿತು ಮಾಡು ಮನುಷ್ಯ ನೀನಿರದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ. ಇಲ್ಲೇ ಕಾಣಬೇಕು ಉಸಿರಿದೆ ಕೊನೆ ತನಕ, ನೀನು ಇಲ್ಲೇ ಕಾಣಬೇಕು ಉಸಿರಿದೆ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ನಾನು ಎಂದು ಮೆರೆಯಬೇಡ ಮೂಡ. ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಮನುಷ್ಯನಾಗಿ ಬಾಳ ಅದುವೇ ಸ್ವರ್ಗ ಕಾಣಕೇಡ. ಏ ಒಳಿತು ಮಾಡು ಮನುಷ್ಯ ನೀನಿರದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ. ಏನ ಅನ್ನುತ್ತಾರ ಮಣ್ಣಾಗ ಹೋಗುತ್ತಾರ, ಚಚ್ಚ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ ನೀನಿರದು ಮೂರು ದಿವಸ. ಏ ಶರಣ.
ಇಂದಿರಾರಮಣ ಗೋವಿಂದ
ಗೋವಿಂದ
ಗಿರಿರಂಗ ಪಾದಕ್ಕೆ ಗೋವಿಂದ
ಗೋವಿಂದ.
ಹೋಗ್ಬಿಡಿ, ಇದು ಒಂದೇ ನಮ್ಮ ಸಂಗಡ ಬರ್ತಕ್ಕಂಥದ್ದು, ಇನ್ಯಾವುದು ನಮ್ಮದಲ್ಲ ಅಂತ ಹೇಳದ್ನಲ್ಲ. ಉಘೇ ಮಾತ್ಮಲಯ ಹೋಗೋಣ ಇದೆ ಕಣ.
ಬ್ಯಾಟ್ರಿ ಡೌನ್ ಆಗ್ಬಿಟ್ಟದ.
ಉಘೇ ಮಾದಪ್ಪ. ಇಲ್ಲಿ ಭಗವಂತನಾಗಿರ್ತಕ್ಕ.